ಶ್ರೀರಂಗಪಟ್ಟಣ ತಾಲೂಕಿನ ನದಿ ಪಾತ್ರದ ಪ್ರವಾಸಿ ತಾಣಗಳಿಗೆ ಹೊಸ ವರ್ಷಾಚರಣೆ ಹಿನ್ನೆಲೆ ಪ್ರವೇಶ ನಿಷೇಧಿಸಿ ತಹಸೀಲ್ದಾರ್ ಪರಶುರಾಮ್ ಸತ್ತಿಗೇರಿ ಆದೇಶ ಹೊರಡಿಸಿದ್ದಾರೆ. ಶ್ರೀರಂಗಪಟ್ಟಣ ತಾಲೂಕಿನ ಪ್ರಮುಖ ಕಾವೇರಿ ನದಿ ತೀರ ಪ್ರದೇಶಗಳಾದ ಬಲಮುರಿ ಹಾಗೂ ಎಡಮುರಿ ಪ್ರವಾಸಿ ತಾಣಗಳಿಗೆ ಮತ್ತು ಕೆಆರ್ ಸಾಗರ ಅಣೆಕಟ್ಟೆಯ ಹಿನ್ನೀರಿನ ಪ್ರದೇಶಗಳಲ್ಲಿ 2 ದಿನ ಸಾರ್ವಜನಿಕರಿಗೆ ಪ್ರವೇಶ ನಿಷೇಧಿಸಲಾಗಿದೆ. ಜೊತೆಗೆ ಶ್ರೀರಂಗಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯ ಕರಿಘಟ್ಟದ ದೇವಸ್ಥಾನ ಹಾಗೂ ಅದರ ಸುತ್ತಮುತ್ತ ಇರುವ ಅರಣ್ಯ ಪ್ರದೇಶ, ಕಾರೇಕುರ ಗ್ರಾಮದ ಕಾವೇರಿ ನದಿಯ ಸುತ್ತಮುತ್ತಲಿನ ಪ್ರದೇಶ, ಗಾಂಜಾಂನ ಗೋಸಾಯಿ ಘಾಟ್ ಹಾಗೂ ಸಂಗಮ್ ಕಾವೇರಿ ನದಿಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ, ಅರಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಾಗೂ ಮಂಡ್ಯಕೊಪ್ಪಲು ಮಹದೇವಪುರ ಕಾವೇರಿ ಬೋರೆ ದೇವಸ್ಥಾನ, ರಾಜಪರಮೇಶ್ವರಿ ಅಣೆಕಟ್ಟಿನ ಬಳಿ, ಗಂಡೆ ಹೊಸಹಳ್ಳಿ ಗ್ರಾಮದ ಪಷ್ಟಿಧಾಮ ರಂಗಸ್ವಾಮಿ ನಾಲೆಯ ಬದಿಗಳಲ್ಲಿ ಮತ್ತು ಇನ್ನಿತರ ಕಾವೇರಿ ನದಿ ತೀರಗಳಲ್ಲಿ ಶಾಂತಿ ಸುವ್ಯವಸ್ಥೆ ಹಾಗೂ ಕಾನೂನು ಪಾಲನೆ ದೃಷ್ಟಿಯಿಂದ 2024ರ 31ರ ಬೆಳಿಗ್ಗೆ 6 ಗಂಟೆಯಿಂದ 2025ರ ಜನವರಿ 1ರ ರಾತ್ರಿ 8 ಗಂಟೆಯವರೆಗೆ ಸಾರ್ವಜನಿಕರಿಗೆ ಪ್ರವೇಶ ನಿಷೇಧಿಸಿ ಆದೇಶ ಹೊರಡಿಸಲಾಗಿದೆ. ಆದೇಶ ಉಲ್ಲಂಘನೆ ಮಾಡಿ ನದಿ ತೀರದಲ್ಲಿ ಮೋಜು ಮಸ್ತಿ ಮಾಡುವುದು ಕಂಡುಬಂದರೆ ಕಾನೂನು ಕ್ರಮ ಜರುಗಿಸುವುದಾಗಿ ಪೊಲೀಸ್ ಇಲಾಖೆ ಎಚ್ಚರಿಕೆ ನೀಡಿದೆ.
ಅದೇ ರೀತಿ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಏನು ಸಂಬಂಧಪಟ್ಟಂತೆ ನಾವು ಸಂಗಮ್ ಆಗಿರ್ಬೋದು, ಹಾಗೆ ಕರಿಘಟ್ಟ ದೇವಸ್ಥಾನ ಆಗಿರ್ಬೋದು, ಹಾಗೂ ಗಂಜಾಮ್ ದೇವಸ್ಥಾನ ಏನು ಗೋಸಾಯಿ ಘಾಟ್ ಇದೆ, ಅಲ್ಲಿ ಯಾವುದೇ ರೀತಿ ಅವಘಡ ಸಂಭವಿಸದೆ ಶಾಂತಿ ಸುವ್ಯವಸ್ಥೆ ಪಾಲನೆಗಾಗಿ ನಾವು BNSS 163ನ ಲಾಗು ಮಾಡ್ತೀವಿ.
ಯಾವ್ಯಾವಾಗಿಂದ ಸರ್ ಇಲ್ಲಿವರೆಗೆ?
ಅದು 31ನೇ ತಾರೀಕಿಂದ 1ನೇ ತಾರೀಕು ನೈಟ್ವರೆಗೂ ಇರ್ತದೆ.
ಹಾಂ ಸರ್. ಒಂದು ಕಡೆ ರೆಸಾರ್ಟ್ಗಳು, ಕಾವೇರಿ ನದಿ ತೀರದ ರೆಸಾರ್ಟ್ಗಳು ಇದನ್ನೇ ಇದಾಗಿಟ್ಕೊಂಡು ಪಾರ್ಟಿ ಮಾಡಲಿಕ್ಕೆ ಈಗಾಗಲೇ ಕೂಡ ಪ್ರಮೋಷನ್ ಕೂಡ ಮಾಡ್ತಾ ಇದ್ದಾರೆ. ಇವ್ರ ವಿರುದ್ಧ ಏನು ಇದು ಮಾಡ್ತಾರೆ ಸರ್?
ಈಗ ಅದೇ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಇದನ್ನು ನಾವು ಹಾಕ್ತಾ ಇದ್ದೀವಿ. ಸೊ ಕಾನೂನು ರೀತಿ, ಕಾನೂನು ಏನು ನಿಯಮಾನುಸಾರ ಅವರು ಪಾಲನೆ ಮಾಡ್ತಾರೆ.
ಅವ್ರ ವಿರುದ್ಧ ಕ್ರಮ ಇದು ಮಾಡ್ತಾರೆ ಸರ್ ಆ ಥರ ಇದ್ರೆ?
ಕಾನೂನು ವ್ಯಾಪ್ತಿಯಲ್ಲಿ ನಿಯಮಾನುಸಾರ ಅವರು ಪಾಲನೆ ಮಾಡ್ತಾರೆ.